ಎಲ್ಲರಿಗೂ ನಮಸ್ಕಾರ ಚೆನ್ನಾಗಿದ್ದೀರಾ ಖುಷಿಯಾಗುತ್ತೆ ನೀವೆಲ್ಲ ಬಂದು ನಿಂತ್ಕೊಂಡು ಒಂದು ಟ್ರೈಲರ್ ರಿಲೀಸ್ ಈವೆಂಟನ್ನ ಸೆಲೆಬ್ರೇಟ್ ಮಾಡ್ತಿರೋದು ಒಂದು ಕನ್ನಡ ಸಿನಿಮಾ ಆ್ಯಂಡ್ ಎಲ್ಲ ಒಳ್ಳೊಳ್ಳೆ ಪ್ರತಿಭೆಗಳು ಸೇರಿಕೊಂಡಿರೋ ಮಾಡಿರೋ ಸಿನಿಮಾ ಎಲ್ಲ ಸಿನಿಮಾಗಳ ಮೇಲೂ ನಿಮ್ಮ ಪ್ರೀತಿ ಅಭಿಮಾನ ಯಾವಾಗಲೂ ಹಾಗೆ ಇರಲಿ ಟ್ರೈಲರ್ ಚೆನ್ನಾಗಿತ್ತು ನಾನು ಹಾಸ್ಟ್ಲಲ್ಲೇ ಬೆಳೆದಿದ್ದು ಇತ್ತೀಚೆಗೆ ಹಾಸ್ಟ್ಲ್ ಹುಡುಗರು ಅಂತ ಒಂದು ಸಿನಿಮಾ ರಿಲೀಸ್ ಆಗಿತ್ತು ಅದನ್ನು ತುಂಬ ಎಂಜಾಯ್ ಮಾಡಿದ್ದೆ ಆ್ಯಂಡ್ ಅದು ತುಂಬ ಅಬ್ಬಬ್ಬ ಅನ್ನೋಂಥ ಒಂದು ವ್ಯಾಪಾರ ಮಾಡಿತ್ತು ಥಿಯೇಟ್ರಲ್ಲಿ ಹಾಸ್ಟ್ಲ್ ಹುಡುಗರು ಈ ಅಬ್ಬಬ್ಬ ಸಿನಿಮಾ ಕೂಡ ಹಬ್ಬಬ್ಬ ಅನ್ನೋ ಥರ ವ್ಯಾಪಾರ ಮಾಡಲಿ ಹೇಳಿ ಇಡೀ ತಂಡಕ್ಕೆ ವಿಶ್ ಮಾಡ್ತೀನಿ ಆ್ಯಂಡ್ ಇಲ್ಲಿ ಎಲ್ಲರೂ ಬಂದು ಎಲ್ಲ ಹೇಳಿದ್ರು ತುಂಬ ಫಾರ್ಮಲ್ ಆಗಿ ಹಂಗೆಲ್ಲ ಏನಿಲ್ಲ ಎಲ್ಲ ತುಂಬ ಹತ್ರದ ಫ್ರೆಂಡ್ಸು ಅಜಯ್ ಆಗಲಿ ಚೈತನ್ಯ ಅವರಾಗಲಿ ಲಿಖಿತ್ ತಾಂಡವ್ ಎಲ್ಲಿ ಎಲ್ಲರೂ ಆ್ಯಂಡ್ ವಿಜಯ್ ಚೆಂಡೂರವರು ಧನ್ರಾಜ್ ತುಂಬ ಅದ್ಭುತವಾದ ಕಾಸ್ಟಿಂಗ್ ಇದೆ ಅಮೃತ ಆಮೇಲೆ ನಮ್ಮ ಶರತ್ ಲೋಹಿತಾಶ್ವ ಅವರು ಸಕ್ಕತ್ತಾಗಿದೆ ಕಾಸ್ಟಿಂಗ್ ಸಕ್ಕತ್ತಾಗಿದೆ ಅಲ್ಲೇ ಅರ್ಧ ಸಿನಿಮಾ ಗೆದ್ದಂಗೆ ಯಾಕೆಂದರೆ ಪ್ರತಿಯೊಬ್ಬರು ಅಭಿನಯನೂ ತುಂಬ ಚೆನ್ನಾಗಿದೆ ತುಂಬ ಒಳ್ಳೆ ತಂಡ ಆ್ಯಂಡ್ ನಮ್ಮ ನಿರ್ಮಾಪಕರು ಅಲ್ಲಿಂದ ಬಂದು ಇಲ್ಲಿ ಕನ್ನಡದಲ್ಲಿ ಸಿನ್ಮಾ ನಿರ್ ಸಿನ್ಮಾ ನಿರ್ಮಾಣ ಮಾಡ್ತಿದ್ದಾರೆ ಸೊ ಕನ್ನಡ ಮೇಲೆ ಅವ್ರಿಗಿರೋ ನಂಬಿಕೆ ತುಂಬ ಖುಷಿಯಾಯಿತು ಖಂಡಿತ ಈ ಸಿನಿಮಾದಲ್ಲಿ ಆ ನಂಬಿಕೆ ದುಪ್ಪಟ್ಟಾಗಲಿ ಇನ್ನೂ ನೂರಾರು ಸಿನಿಮಾ ಕನ್ನಡದಲ್ಲಿ ಅವ್ರು ಪ್ರೊಡ್ಯೂಸ್ ಮಾಡಲಿ ಅಂತ ಹೇಳಿ ವಿಶ್ ಮಾಡ್ತೀನಿ ಸೊ ಟ್ರೈಲರು ಕೂಡ ಹಬ್ಬಬ್ಬ ಅನ್ನೋ ಥರ ಇದೆ ಸಿನಿಮಾ ಅಬ್ಬಬ್ಬಬ್ಬಾ ಅನ್ನೋ ಥರ ಆಗಲಿ ವ್ಯಾಪಾರ ಅಬ್ಬ ಅನ್ನೋ ಥರ ವ್ಯಾಪಾರ ಆಗಲಿ ಸಿನಿಮಾಗೆ ಯಾವ ಕನ್ನಡ ಸಿನಿಮಾ ವ್ಯಾಪಾರ ಆದರೂ ತುಂಬ ಖುಷಿನೇ ಆ್ಯಂಡ್ ಇಲ್ಲಿ ಆಬ್ವಿಯಸ್ಲಿ ಈ ಒಂದು ಮಾಲನ್ ಮೇಲೆ ಎಲ್ಲ ಭಾಷೆಯ ಆಡಿಯನ್ಸು ಇರ್ತಾರೆ ಇಲ್ಲಿ ಸೊ ಎಲ್ಲರೂ ಕನ್ನಡದಲ್ಲಿ ಕರ್ನಾಟಕದಲ್ಲಿ ತುಂಬ ಜೊತೆಗೆ ತುಂಬ ಖುಷಿಯಾಗಿ ತುಂಬ ಚೆನ್ನಾಗಿ ಬದುಕ್ತಾ ಇದ್ದೀವಿ ಹೆಂಗೆ ಎಲ್ಲ ಭಾಷೆಯ ಸಿನಿಮಾಗಳನ್ನ ನಾವು ನೋಡ್ತೀವಲ್ಲ ನಾವು ಪ್ರೀತಿಸ್ತೀವಲ್ಲ ಹಾಗೆ ಕನ್ನಡ ಸಿನಿಮಾಗಳನ್ನು ನೀವು ಫಾಲೋ ಮಾಡಿ ನೀವು ಕನ್ನಡ ಸಿನಿಮಾಗಳನ್ನ ನೋಡಿ ತುಂಬ ಖುಷಿಯಾಗಿ ಹೀಗೆ ಎಲ್ಲರೂ ತುಂಬ ಚೆನ್ನಾಗಿರೋಣ ಎಲ್ಲ ಎಲ್ಲದನ್ನು ಸೆಲೆಬ್ರೇಟ್ ಮಾಡೋಣ ಒಳ್ಳೆಯದಾಗಿ ಚಿತ್ರತಂಡಕ್ಕೆ ಥ್ಯಾಂಕ್ ಯು ಆ್ಯಂಡ್ ನಮ್ಮ ಚೈತನ್ಯ ಅವರಿಗೆ ಸ್ಪೆಷಲ್ ವಿಶಸ್ಸು ತುಂಬ ಹತ್ತಿರದಾಗ ಗೆಳೆಯರವರು ಆ್ಯಂಡ್ ಒಳ್ಳೊಳ್ಳೆ ಪ್ರಯತ್ನಗಳು ಮಾಡ್ತಿರ್ತಾರೆ ಯಾವಾಗಲೂ ಒಳ್ಳೇದಾಗ್ಲಿ ನಾನು ಅದನ್ನೇ ಅನ್ಕೋತಿದ್ದೆ ಯಾವುದೇ ಕಾರ್ಯಕ್ರಮದಲ್ಲಿ ನಾನು ಡೊಲಿದ ನೀರು ಸರ್ ಇತ್ತು ಸರ್ ಡೈಲಾಗ್ ಹೇಳಿ ಅಂತ ಹೇಳಿದ್ದೇ ಇಲ್ಲ ಆದರೆ ಇಲ್ಲಿ ಮಧ್ಯಾಹ್ನದಿಂದ ನಿಮಗೋಸ್ಕರ ಕಾಯ್ತಾ ಇದ್ದಾರೆ ಸರ್ ಪ್ಲೀಸ್ ಯಾ ಆಂಕಾಲ ಹೊಡಿತೀನಿ ಸುಮ್ಮನೆ ಅದ್ರ ಕಳಿ ಬೆಳೆಸಿದ್ದಲ್ಲ ಬೆಳೆದಿದ್ದು ನುಗ್ಗಿದ್ದು ನಾವು ಹೊರ್ದಿದ್ದು ನಾವು ಬೆಂಕಿ ಹಚ್ಚಿದ್ದು ನಾವು ಅದ್ರಲ್ಲಿ ಬೇಳೆ ಬೇಷ್ವಾಕ್ ತಿಂದೋರು ನೀವು ಆಂಕಾಲ ಹೊಡಿತೀನಿ ಸುಮ್ಮನೆ ಸ್ವಲ್ಪ ತೇಟ್ರಿಗೆ ನೀವು ನುಗ್ಗಬೇಕು ಇಲ್ಲಿರೋ ಕಲಾವಿದರು ನಿರ್ದೇಶಕರು ಒಬ್ಬರು ನಿರ್ಮಾಪಕರೆಲ್ಲ ಅವರು ಬೆಳೆ ಬೇಯಿಸ್ಕೊಂಡು ತಿನ್ಬೇಕು ದಯವಿಟ್ಟೆ ಬನ್ನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸರ್ ನೀವು ನೀವೆಲ್ಲ ಇರಬೇಕು ನಮ್ಮ ಚಿತ್ರ ಒಂದು ಫೋಟೋ ಆಪರ್ಚುನಿಟಿಗೆ ದಯವಿಟ್ಟು ಎಲ್ಲರೂ ಜಾಯಿನ್ ಆಗಬೇಕು